ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕಾನೂನು ಕಾನೂನು.
ಕಿಕ್ಕೇರಿ ಹೋಬಳಿ ಮಾನಿಕನಹಳ್ಳಿ ಸರ್ವೇ ನಂಬರ್ 49ಕ್ಕೆ ಸಂಬಂಧಿಸಿದಂತೆ 16-2-2022ರ ಇಂಟಿಮೇಷನ್ ಆರ್ಡರ್ ಇದ್ದರೂ ಕಾನೂನು ಬಾಹಿರವಾಗಿ ಮಹಾಬಳೇಶ್ವರ ಶರ್ಮಾ ಬಿನ್ ಶ್ರೀ ಶಂಕರಯ್ಯ ರವರಿಗೆ ಪೌತಿ ಖಾತೆ ಮಾಡಿಕೊಟ್ಟಿದ್ದಾರೆ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಉಚ್ಚ ನ್ಯಾಯಾಲಯದ ಆದೇಶ ಉಲ್ಲಂಘನೆ ಆರೋಪಕ್ಕೆ ಗ್ರಾಮಸ್ಥರ ತೀವ್ರ ಪ್ರತಿಕ್ರಿಯೆ. ಸರ್ವೇ ನಂಬರ್ 49 ಪೌತಿಕೆಯಲ್ಲಿ ಅಕ್ರಮ ನಡೆದಿದೆ ಎಂದು ಗ್ರಾಮಸ್ಥರ ಆರೋಪ. ಆದೇಶ ಮೀರಿ ಪೌತಿ ಮಾಡಿದ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮಕ್ಕೆ ಒತ್ತಾಯ. ತಾಲೂಕು ಕಚೇರಿ ಮುಂದೆ ಮಾಕವಳ್ಳಿ ಕರೋಟಿ ಗ್ರಾಮಸ್ಥರ ಬೃಹತ್ ಹೋರಾಟ. ನ್ಯಾಯ ತರುವವರೆಗೂ ಹೋರಾಟ ನಿಲ್ಲದು, ಗ್ರಾಮಸ್ಥರ ಎಚ್ಚರಿಕೆ. ಅಕ್ರಮ ಪೌತಿಗೆ ಕಾರಣರಾದ ಅಧಿಕಾರಿಗಳ ವಿರುದ್ಧ ತಕ್ಷಣದ ತನಿಖೆ ಬೇಡಿಕೆಗೆ. ಪ್ರಭಾವಿಗಳ ಒತ್ತಡಕ್ಕೆ ಮಣಿದ ಆಡಳಿತ, ಗ್ರಾಮಸ್ಥರ ಕಿಡಿಕಾರ. ತಾಲೂಕಾ ಆಡಳಿತಾಧಿಕಾರಿ ಭರವಸೆಯಿಂದ ಪ್ರತಿಭಟನೆ ತಾತ್ಕಾಲಿಕ ಸ್ಥಗಿತ. ಗ್ರಾಮಸ್ಥರ ಕೂಗು: ಕಾನೂನು ಎಲ್ಲರಿಗೂ ಸಮಾನವಾಗಿರಲಿ. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ತಾಲೂಕಾ ದಂಡಾಧಿಕಾರಿಗಳು ಅಶೋಕ್ ರವರು 5 ದಿನಗಳೊಳಗೆ ವಿಷಯವನ್ನು ಪರಿಶೀಲಿಸಿ ಅಗತ್ಯ ಕ್ರಮ ಕೈಗೊಂಡು ಸರಿಪಡಿಸಲು ಕ್ರಮ ಕೈಗೊಳ್ಳುತ್ತೇವೆ ಎಂದು ಭರವಸೆ ನೀಡಿದರು. ನಂತರ ಗ್ರಾಮಸ್ಥರು ತಾತ್ಕಾಲಿಕವಾಗಿ ಚಳುವಳಿಯನ್ನು ಹಿಂತೆಗೆದುಕೊಂಡರು. ಮಹೇಶ್ ಕರೋಟಿ.
ರೈತರಿಗೆ ಅನ್ಯಾಯವನ್ನ ಮಾಡ್ತಿರುವಂಥ ಇಂಥ ತಾಲೂಕು ಆಡಳಿತ ಇವತ್ತು ಭ್ರಷ್ಟಾಚಾರಕ್ಕೆ ಬಿದ್ದಿದೆ ಅಂತ ಒಂದು ಕಾಣಿಸ್ತಾ ಇದೆ. ಏಕೆಂದರೆ ಹೈಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡಿರುವಂಥ ಅಧಿಕಾರಿಗಳು ಎಷ್ಟು ಲಂಚವನ್ನು ಪಡೆದಿದ್ದಾರೆ, ಎಷ್ಟು ಏನು ಲೂಟಿ ಮಾಡ್ತಾ ಇದ್ದಾರೆ ಅನ್ನೋದೊಂದು ಇವತ್ತವರೆಗೂ ಕಾಣ್ತಾ ಇಲ್ಲ. ಆದ್ದರಿಂದ ಈ ಹೋರಾಟವನ್ನು ಆಲೇ ಸುಮಾರು 20 ದಿವಸದಲ್ಲಿ ಅರ್ಜಿ ಕೊಟ್ಟಿದ್ದೀವಿ, ಹಿಂಗೆ ಹೋರಾಟ ಮಾಡ್ತಾ ಇದ್ದೀವಿ ಅಂತ ಇವತ್ತು ಯಾವುದಕ್ಕೆ ಕೂಡ ಇವರು ಸ್ಪಂದಿಸಿಲ್ಲ. ಸ್ಪಂದಿಸಿರುವಂಥ ಕಾರಣ ಇವತ್ತು ಈ ತಾಲೂಕು ಆಡಳಿತ ಎಷ್ಟು ಹಿಂದುಳಿದಿದೆ, ಎಷ್ಟು ಲಂಚವನ್ನು ಪಡಿತಾ ಇದೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಒಂದು ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟವನ್ನು ನಮಗೆ ನ್ಯಾಯ ದೊರಕಿಸೋವರೆಗೂ ನಾವು ನಿಲ್ಲಿಸೋದಿಲ್ಲ ಅಂತ ಈ ಮೂಲಕ ಹೇಳ್ತಾ ಇದ್ದೀವಿ.
ಯಾರು ಅಕ್ರಮವಾಗಿ ಪೌತಿ ಖಾತೆ ಮಾಡಿಕೊಟ್ಟಿದ್ದಾರೆ, ಕಾನೂನು ಉಲ್ಲಂಘನೆ ಮಾಡಿಕೊಟ್ಟಿದ್ದಾರೆ, ಅವ್ರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಿ ಅಂದ್ಬಿಟ್ಟು ಇವತ್ತು ನಾವು ಒಂದು ಚಳವಳಿ ಮಾಡ್ತಾ ಇದ್ದೀವಿ.
ಹೈಕೋರ್ಟ್ ಆದೇಶಕ್ಕೆ ಕಾನೂನಿಗೆ ನಾವು ಯಾರು ದೊಡ್ಡವರಲ್ಲ, ಕಾನೂನೇ ದೊಡ್ಡದು. ಕಾನೂನೇ ದೊಡ್ಡದಾದಾಗ ಈ ಹೈಕೋರ್ಟ್ ಆದೇಶನ ಉಲ್ಲಂಘನೆ ಮಾಡಿ ಖಾತೆ ಮಾಡ್ತಾರೆ. ನಾವಿವತ್ತು ನಮ್ದ ಒಂದ ಖಾತೆ ಮಾಡಿಕೊಡಿ ಪೋತಿ ಖಾತೆನ ಅಂದರೆ ನಿಮ್ಮ ಅಪ್ಪನ ಡೆತ್ ಸರ್ಟಿಫಿಕೇಟ್ ತಗೋಬಾ, ನಿಮ್ಮ ಅವ್ವನ ಡೆತ್ ಸರ್ಟಿಫಿಕೇಟ್ ತಗೋಬಾ, ನಿಮ್ಗೆ ಎಷ್ಟು ಜನ ಅಣ್ಣ ತಂದಿರೋರೆ, ನಿಮ್ಮ ವಂಶ ವೃಕ್ಷ ಏನು ಅಂತ ಕೇಳ್ತಾರೆ. ಈ ಹೈಕೋರ್ಟ್ ಡೈರೆಕ್ಷನ್ನ ಉಲ್ಲಂಘನೆ ಮಾಡಿ ಖಾತೆ ಮಾಡ್ತಾರೆ ಅಂದರೆ ಇವರು ಯಾವ ಮಟ್ಟಕ್ಕಾದಂಥ ಅಧಿಕಾರಿ? ನಾನೇನು ಹೇಳ್ತೀನಿ ಅಂದರೆ ಇವರು ಹೈಕೋರ್ಟ್ಗಿಂತ ದೊಡ್ಡ ಅಧಿಕಾರಿಗಳು. ಇವರು ಹೈಕೋರ್ಟ್ ನ್ಯಾಯಾಧೀಶರಿಗೆ ಇವರು ಹೋಗಿ ಕಾನೂನು ಹೇಳ್ಕೊಡುವಂಥ ಅಧಿಕಾರಿಗಳು ಇವರು. ಈ ಇದ್ರೊಳಗೆ ಮಾಡ್ತಾರಲ್ಲ ಇವರು, ಹೈಕೋರ್ಟ್ ಆದೇಶನ ಉಲ್ಲಂಘನೆ ಮಾಡಿ ಮ್ಯುಟೇಷನ್ ಮಾಡ್ತಾರಲ್ಲ, ಇದು ಯಾವ ಬೇಲಿ ಮರೆಯಲ್ಲಿ ಬರ್ಕೊಂಡ್ರಿ ಇವರು? ನೀವು ಇದನ್ನ ಎಷ್ಟು ಲಂಚ ಕೊಟ್ಟಿರ್ಬೋದು? ನಾವು ಇಲಾಖೆಗೆ ಬರಬೇಕು ಅಂದ್ರೆ ತಾವು ಗಮನದಲ್ಲಿರ್ಬೇಕು ರೈತರು. ನಾವು ಇಲಾಖೆಗೆ ಬರಬೇಕು ಅಂದ್ರೆ ನಾವು ಇಲಾಖೆ ಅಧಿಕಾರಿಗಳನ್ನ ಮಾತಾಡ್ಸಂಗಿಲ್ಲ ಸ್ವಾಮಿ. ಡೈರೆಕ್ಟ್ ಆಗಿ ಒಬ್ಬ ಭ್ರಷ್ಟ ಇವ್ರನ್ನ ನಾವು ಯಾರು ಹುಡುಕ್ಬೇಕು ಹತ್ರ ಇಲ್ಲಿ ಒಂದಷ್ಟು ಇವ್ರವ್ರೆ ಬ್ರೋಕರ್ಗಳು. ನಾವು ಬ್ರೋಕರ್ ಕಡೆಯಿಂದ ಹೋದ್ರೆ ಕೆಲಸ ಆಯ್ತದೆ ನಮಗೆ. ಇದು ಬ್ರೋಕರ್ ಕಡೆಯಿಂದ ಆಗಿರುವಂಥ ಕೆಲಸ. ಇವ್ರಿಗೆ ಐ ಇಂಪ್ಲುಯೆನ್ಸು ಇವ್ರಿಗೆ ಐ ಇಂಪ್ಲುಯೆನ್ಸು. ನಾವು ಯಾವ ಇಂಪ್ಲುಯೆನ್ಸ್ ಮಾಡ್ಸೋ ಸ್ವಾಮಿ ಬಡವರು? ನಮ್ಗೆ ಯಾರವ್ರ ಇಂಪ್ಲುಯೆನ್ಸ್ಗೆ? ಇದು RIVA ಮಾಡಿರೋದು. ಹೈಕೋರ್ಟ್ ಆದೇಶನ ಉಲ್ಲಂಘನೆ ಮಾಡಿ ಖಾತೆ ಮಾಡಿದ್ದಾರೆ. ಈ ಹೈಕೋರ್ಟ್ ಆದೇಶನ ಉಲ್ಲಂಘನೆ ಮಾಡೋಕ್ಕೆ ಇವರು ತಗೋಬೇಕಾಯ್ತು, ವಿಕೆಟ್ ಮಾಡಿಸ್ಬೇಕಾಯ್ತು. ವಿಕೆಟ್ ಮಾಡಿಸಿರೋ ಕಾಪಿ ಇಲ್ಲ, ಏನೂ ಇಲ್ಲ. ಇವ್ರು ಇಷ್ಟ ಬಂದಂಗೆ ಮಾಡ್ಕೋತಾರೆ ಅಂದ್ರೆ ರೈತರು ಏನಾಗಬೇಕು? ಈಗ ಮೊನ್ನೆ ಒಬ್ರು ಮೂಡ್ನಳ್ಳಿ ಹತ್ರ ಆತ್ಮಹತ್ಯೆ ಮಾಡ್ಕೊಂಡು ಸತ್ತ ಬೆಂಕಿ ಸುಟ್ಕೊಂಡು. ಈಗ ಈ ರೈತ ವಿಷ ಕುಡಿಯೋ ಮಟ್ಟಕ್ಕೆ ಬಂದವನೆ, ವಿಷ ಕುಡಿಯೋಕೆ ಮಟ್ಟಕ್ಕೆ ಬಂದವನೆ. ಇದನ್ನ ವಿಕೆಟ್ ಮಾಡಿಸಿ ಇದನ್ನ ಮಾಡ್ಸಕ್ ಹೋಗ್ಬೇಕು ಅಂದ್ರೆ 3 ಲಕ್ಷ 4 ಲಕ್ಷ ದುಡ್ಡು ಬೇಕು. ಯಾರ ಮನೆ ಹಾಳಾಯ್ತ ಸ್ವಾಮಿ? ಯಾರ ಮನೆ ಹಾಳಾಯ್ತದೆ? ಇವ್ರಿಗೆ ನಾವು ಅನ್ನ ಬೆಳ್ಕೊಳ್ತಾ ಇರೋರು, ಇವ್ರ ಗುಲಾಮ್ಗಿರಿ ನಾವಿಲ್ಲ, ನಾವು ಇವ್ರ ಗುಲಾಮ್ಗಿರಿಲಿಲ್ಲ, ನಮ್ಮ ಗುಲಾಮ್ಗಿರಿಲಿರೋದು. ನಮ್ಗೆ ಯಾಕೆ ನೋವು ಕೊಡ್ತೀರಿ ನೀವು? ಯಾಕೆ ನೋವು ಕೊಡ್ತೀರಿ ರೈತರಿಗೆ? ರೈತರಿಗೆ ಯಾಕೆ ವಂಚನೆ ಮಾಡ್ತೀರಿ ಅಂತ ಹೇಳಿ ಈ ಅಧಿಕಾರಿ ವಿರುದ್ಧ ನಾವು ಇವತ್ತು ಚಳವಳಿ ಕೂತಿದ್ದೀವಿ ಸ್ವಾಮಿ.